ನಮಸ್ತೆ.
ನಮಸ್ತೆ ಸರ್, ಯಶವಂತಪುರ ಟ್ರಾಫಿಕ್ ಪೊಲೀಸಾ?
ಕಂಟ್ರೋಲ್ ರೂಮ್ ಸರ್ ಇದು.
ಕಂಟ್ರೋಲ್ ರೂಮಾ?
ಹೇಳಿ.
ಸಾಹೇಬ್ರೆ, ನಿಮ್ಮ ಹತ್ರ ಕಂಪ್ಲೇಂಟ್ ಮಾಡ್ಬೋದಾ?
ಹೇಳಿ ಸರ್.
ಸರ್, ಇವಾಗ ನಾನು ಗೋವರ್ಧನ್ ಥಿಯೇಟ್ರು ಅಂದರೆ ಯಶವಂತಪುರ ಗೋವರ್ಧನ್ ಥಿಯೇಟ್ರ್ ಹತ್ರ ಇದ್ದೀನಿ ಸರ್.
ಹಾಂ ಹಾಂ ಹೇಳಿ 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 ಹೇಳಿ.
ಸರ್, ಇಲ್ಲಿ ನಾಲ್ಕೈದು ಟ್ರಾವೆಲ್ಸ್ ಇದೆ.
ಹಾಂ ಹಾಂ
ಇವಾಗ ಟೈಮ್ ಬಂದ್ಬಿಟ್ಟು ಸುಮಾರು ಸರ್ ಹನ್ನೊಂದು ಗಂಟೆ ಐದು ನಿಮಿಷ ಸರ್ ರಾತ್ರಿ.
ಹೌದು.
ಈ ಟೈಮಲ್ಲಿ ಅಪ್ ಟು ಒಂದು ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಆಗಿದೆ ಸರ್.
ಅದೇ ಅಟೆಂಡ್ ಅಲ್ಲೇ ಇದ್ದಾರೆ, ಕ್ಲಿಯರ್ ಮಾಡ್ತಾ ಇದ್ದಾರೆ ಟ್ರಾಫಿಕ್ಕು.
ಯಾರಿದ್ದಾರೆ ಸರ್? ಏನು ಕ್ಲಿಯರ್ ಮಾಡ್ತಾರೆ ಸರ್? ಸರ್, ಒಂದು ಟ್ರಾವೆಲ್ಸ್ಗಳು ಇಷ್ಟೊಂದು ಕಾಟ ಕೊಡ್ತಾರೆ ರಾತ್ರಿ ಹನ್ನೊಂದು ಗಂಟೆಯಲ್ಲಿ ಅಂದರೆ ಹೆಂಗೆ ಸರ್?
ಬೀಟಾಪುರ ಇದ್ದಾರೆ. ಹ್ಞೂ
ಮನುಷ್ಯ ಮನೆಗೆ ಹೋಗಿ ನೆಮ್ಮದಿಯಾಗಿ ಮಲಗಂಗೂ ಇಲ್ವಾ ಸರ್? ಹಗಲೊತ್ತಲ್ಲೂ ಟ್ರಾಫಿಕಲ್ಲಿ ಸಾಯ್ತೀವಿ, ರಾತ್ರಿ ಹೊತ್ತಲ್ಲೂ ಟ್ರಾಫಿಕಲ್ಲಿ ಸಾಯ್ತೀವಿ, ಹೆಂಗೆ ಸರ್ ಇದು?
ದಿನ ಬೆಳಗಾದ್ರೆ ಪೊಲೀಸ್ನವ್ರು ಅಲ್ಲೇ ಸಾಯ್ತಾರಲ್ಲ ಸರ್.
ಹೌದು ಸರ್, ಬಟ್ ಟ್ರಾಫಿಕ್ ಕ್ಲಿಯರ್ ಆಗಿಲ್ಲ ಅಂದ್ರೆ ಇನ್ನೇನಕ್ಕೆ ಸರ್ ಸಾಯ್ಬೇಕು ಯಾರಾದ್ರಾಗ್ಲಿ?
ಅದನ್ನೇ ಮಾಡ್ತಾ ಇದ್ದಾರೆ ನಿಮಗೆ ಕ್ಲಿಯರೆನ್ಸ್ ಮಾಡೋಕ್ಕೆ. ಈಗ ಈಗ ಬಿ ಅವರು ಅಲ್ಲೇ ಗೋವರ್ಧನ ಜಂಕ್ಷನಲ್ಲೇ ಇದ್ದಾರೆ, ಕ್ಲಿಯರ್ ಮಾಡ್ತಾ ಇದ್ದಾರೆ.
ಸರ್, ಇದಾರೆ ಕರೆಕ್ಟು, ಬಟ್ ಯಾಕಿದೆ ಇಷ್ಟೊಂದು ಟ್ರಾಫಿಕ್? ಮತ್ತೆ ಟ್ರಾಫಿಕ್ ಯಾಕಿದೆ ಇಷ್ಟೊಂದು?
ಹಾಂ, ಎಲ್ಲರದ್ದು ವೆಹಿಕಲ್ ಇದೆಯಲ್ಲ ಸರ್?
ಎಲ್ಲರದು ವೆಹಿಕಲ್ ಇಲ್ಲ ಸರ್, ಇಲ್ಲಿ ಟ್ರಾವೆಲ್ಸ್ಗಳು ಇರೋದ್ರಿಂದ ಪ್ರಾಬ್ಲಮ್ಮು.
ಹಾಂ
ಹಾಂ, ತಾಮನ್ ತಾಮನ್ ಅವ್ನ ಮನ್ಸಿಗೆ ಬಂದಂಗೆ ಗಾಡಿಗಳು ಎಳ್ಸ್ಬಿಟ್ರು ಸೆಂಟ್ರ್ ರೋಡಲ್ಲಿ ನಿಲ್ಸ್ಬಿಟ್ರೆ ಯಾರಿಗೆ ಸರ್ ತೊಂದರೆ ಆಗ್ತಾ ಇರೋದು?
ಹಾಂ ಹಾಂ ಹಾಂ
ಇಲ್ಲಿ ಸಾಮಾನ್ಯ ಸಾರ್ವಜನಿಕನಿಗೆ ಅಲ್ವಾ? ಹೌದು ಅಲ್ವಾ ಸರ್?
ಅಲ್ಲ, ಇದು ನೀವೇ ಹೇಳ್ಬೇಕು ನಮಗೆ.
ಅಲ್ಲ, ನೀವು ಹೇಳ್ಬೇಕು ಸರ್, ಟ್ರಾಫಿಕ್ ಅವ್ರು ನೀವು ಇದ್ದೀರಿ, ನಾನು ಹೆಂಗೆ ಹೇಳಿ?
ಹಾಂ, ಅಲ್ಲ, ನಿಮ್ಮವೇ ಗಾಡಿಗಳಿದ್ದಾವೆ, ನಿಮ್ಮವೇ ಪ್ರೈವೇಟ್ ಇವು ಇದ್ದಾವೆ, ಎ ಹಾಂ, ಅದನ್ನೇ ಕ್ಲಿಯರ್ ಮಾಡ್ತಾ ಇದ್ದಾರಲ್ವ ಈಗ ಪೊಲೀಸ್ನವರು.
ಏನಿದಾವೆ ಸರ್? ನಾನು ಹೇಳೋ ಪಾಯಿಂಟು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಹಾಂ,
ನಾನು ಹೇಳ್ತಿರೋದು ನಾರ್ಮಲ್ ಆಗಿ ಟ್ರಾಫಿಕ್ ಇದ್ದಿದ್ರೆ ನಮ್ಮಿಂದ ಟ್ರಾಫಿಕ್ ಆಗಿದೆ ಓಪನ್, ಆದರೆ ಇಲ್ಲಿ ಬಸ್ಗಳು ಬಂದು ನಿಂತು ನಿಂತು ಇಷ್ಟು ಟ್ರಾಫಿಕ್.
ನೋಡಿ ಸರ್, ಇಲ್ಲಿ ಇದೆ, ಎಮ್ ಇ ಎಸ್ ರೋಡ್ ಇದೆ, ಎಫ್ ಟಿ I ಇದೆ, ಮೇನ್ ರೋಡ್ ಇದೆ, ಎಕ್ಸಿಟ್ ಎಲ್ಲ ಪೂರ್ತಿ ತುಮಕೂರು ರೋಡು ಎಲ್ಲನೂ ಬರೋ ಎರಡು ಕಡೆಯಿಂದ ಮೂರು ಕಡೆಯಿಂದ ಬರುತ್ತೆ ಟ್ರಾಫಿಕ್.
ಹ್ಞೂ ಹ್ಞೂ ಸರ್, ನೀವು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಎಂಟು ಗಂಟೆವರೆಗೂ ನೋಡಿ, ನಿಮ್ಗೆ ಈ ಈ ಥರ ಟ್ರಾಫಿಕ್ ಮೂವ್ ಮೂವೇ ಆಗ್ಲಿದ್ದಂಥ ಟ್ರಾಫಿಕ್ ಇರಲ್ಲ.
ಹಾಂ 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 ಹಾಂ
ಇಲ್ಲಿ ಮೂವೇ ಆಗ್ತಾ ಇಲ್ಲ ಅಂದ್ರೆ ಅರ್ಥ ಏನು ಗೊತ್ತಾ ಸರ್? ಟ್ರಾವೆಲ್ಸ್ಗಳು ಅವರು ಈ ಎಸ್ ಆರ್ ಎಸ್ ಆಗಿರ್ಬೋದು, ಸುಗುಣ ಆಗಿರ್ಬೋದು, ಯಾವುದೇ ಇಲ್ಲ ಇವತ್ತು ಪ್ರೈವೇಟ್ ಗಾಡಿಗಳು ಇದಾವಲ್ಲ, ತಾಂಬಂದು ಇಷ್ಟಿಷ್ಟು ದೊಡ್ಡ ಚಾರ್ಜಿ ಗಾಡಿಗಳನ್ನ ಮನ್ಸಿಗೆ ಬಂದಂಗೆ ಗಾಡಿ ನಿಲ್ಲಿಸ್ತಾನೆ, ಅವ್ನ ಪ್ಯಾಸೆಂಜರ್ನ ಹತ್ಕೊಳ್ಳೋರು ಕಾಯಬೇಕು, ಇಲ್ಲಿ ಹಿಂದ್ಗಡೆ ಬರೋ ಗಾಡಿಗಳು ಅವ್ರ ಹಿಂದೆ ಕಾಯಬೇಕು.
ಹಾಂ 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 ಹ್ಞೂ ಅಗಲಗಂಟು ಬೀಟಾಪುರ ಯಶವಂತಪುರ ಈ ಗೋವರ್ಧನ ಹತ್ರ ನೋಡಿರಿ, ಟ್ರಾಫಿಕ್ ಜಾಸ್ತಿ ಪೈಲಪ್ ಇದೆ, ಕ್ಲಿಯರ್ ಮಾಡ್ಕೊಳ್ಳಿ. ಮೂವ್ ಮಾಡ್ತಾರೆ, ಮೂವ್ ಮಾಡಿಸಿ, ಜಾಸ್ತಿ ನಿಲ್ಲಿಸ್ಬೇಡಿ, ಮೂವ್ ಮಾಡಿಸಿ ವೆಹಿಕಲ್ಸು. ಟ್ರಾಫಿಕ್ ಪೈಲಪ್ ಆಗಿದೆ ನೋಡಿ, ಸಾಹೇಬ್ರು ನೋಟಿಸ್ ಮಾಡ್ತಾ ಇರೋದು. ಹೇಳಿದ್ದೀನಿ ಸರ್, ಕ್ಲಿಯರ್ ಮಾಡಿಸ್ತಾರೆ.
ಸರ್, ದಯವಿಟ್ಟು ಇದು ಒನ್ ಡೇ ಪ್ರಾಬ್ಲಮ್ ಅಲ್ಲ ಸರ್, ಇದು ನಿರಂತರವಾಗಿ ನಡೀತಿರೋ ಪ್ರಾಬ್ಲಮ್ಮು.
ಹೇಳ್ತೀವಿ ಸರ್, ಹೇಳ್ತೀವಿ ಅವ್ರಿಗೆ ಹೇಳ್ತೀವಿ.
Yes sir, thank you respond ಮಾಡಿದ್ದಕ್ಕೆ.
ಓಕೆ.
Nimma Vaani, ಇದು ಕನ್ನಡಿಗನ ಧ್ವನಿ.